ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಬ್ಯಾಂಗ್ಳೂರಲ್ಲಿ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಮ್ಮದು ಹೊಸ ಮನೆಗೆ ಹೊಸ್ಲು ಪೂಜೆ ಇತ್ತು. ಅದಕ್ಕೋಸ್ಕರ ಎಲ್ಲರೂ ಮಾರ್ನಿಂಗ್ ಎದ್ದು ರೆಡಿಯಾಗಿ ಹೊಸ್ಲು ಪೂಜೆ ಮಾಡೋಣ ಅಂತ ಹೊರಟ್ವಿ. ಸೊ ಹೊಸ್ಲು ಪೂಜೆ ಸ್ಟಾರ್ಟ್ ಆಯಿತು. ನಮ್ಮಪ್ಪ ಎಲ್ಲ ಹೇಳ್ಕೊಡ್ತಾಯಿದ್ರು ಹೆಂಗೆ ಹೆಂಗೆ ಮಾಡಬೇಕು, ಏನು ಮಾಡಬೇಕು. ಕುಂಕುಮ ಇಟ್ಟೆ ಫಸ್ಟು, ನೀರು ಹಾಕ್ಬಿಟ್ಟು ಕುಂಕುಮ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ಆಮೇಲೆ ಕಂಕಣ, ಇದು ನವಧಾನ್ಯದ ಕಂಕಣ ಇರುತ್ತಲ್ಲ, ಅದು ಕಟ್ಟಿ ಸೊ ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ವಿ. ಸೊ ಹೂವು ಎಲ್ಲ ಹಾಕ್ತಾಯಿದ್ವಿ. ಹೂವು ಹಾಕೋಣ ಅಂತ ಅಂದಮೇಲೆ, ಇಲ್ಲ, ಹೊಸ್ಲು ನಿಲ್ಸಿದ ಮೇಲೆ ಹೂವು ಹಾಕಬೇಕು ಅಂತ ಹೇಳಿದ್ರು. ಸೊ ಅದಕ್ಕೆ ಓಕೆ ಬೇಡ, ಆಮೇಲೆ ಹಾಕೋಣ ಅಂತ ತೆಗ್ಕೊಂಡು ಬಂದ್ವಿ. ಸೊ ಇದು ಟೀಕ್ ವುಡ್ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ನೀರು ಚಿಮುಕಿಸ್ತಾ ಇದ್ದೆ ಅಷ್ಟೇ, ಹಾಳಾಗಬಾರ್ದು ವುಡ್ ಅಂತ ಹೇಳಿ. ಹೊಸ್ಲೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ತುಂಬ ದಪ್ಪವಾಗಿ ಅಗಲವಾಗಿ ಮಾಡಿದರು. ವುಡ್ಡು ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ನಮಗೆ ಇದು. ಇದನ್ನು ರೆಡಿ ಮಾಡಿ ಮತ್ತು ದೇವ್ರ ಮನೆದು ಅಲ್ಲಿ ಆಪೋಸಿಟಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ದೇವ್ರ ಮನೆ ಡೋರು. ಸೊ ಇದಕ್ಕೂ ಪೂಜೆ ಮಾಡಬೇಕಾಗಿತ್ತು. ಸೊ ಎರಡೂ ಇದೆಲ್ಲ ವಿಂಡೋದು, ನಾರ್ಮಲ್ ಡೋರ್ಸ್ದೆಲ್ಲ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ರು.
ಕನಿಷ್ಕ ಅಲ್ಲಿ ಹೋಗ್ಬಿಟ್ಟವಳು ಆಡೋಕ್ಕಾಗಲೇ ಮಣ್ಣಲ್ಲಿ. ಓಯ್ ಪುಟ್ಟಿ, ಹಾಯ್ ಮಾಡೋರಿ.
ಯಾರು ಆಗ್ತದೆ?
ಆಕಾಶ.
ಜಾರಿತ್ತು.
ಐತಾ?
ಹೊಸ್ಲು ಪೂಜೆ ಎಲ್ಲ ಮಾಡಬೇಕಾದ್ರೆ ಅದು ಒಂಥರ ಮಣಿಗಳ ಥರ ನವರತ್ನದು ಬಾಕ್ಸ್ ಇತ್ತು. ಆ ಬಾಕ್ಸ್ನ ತಗೊಂಡು ಆ ಹೊಸ್ಲು ಕೆಳಗೆ ಇಟ್ವಿ. ಸೊ ಇಟ್ಬಿಟ್ಟು ನೆಕ್ಸ್ಟು ಉದ್ಬತ್ತಿ ಕಾಯಿ ಎಲ್ಲ ಒಡೆದು ಮಂಗಳಾರತಿ ಮಾಡಿ ಪೂಜೆ ಮಾಡಿದ್ವಿ. ಇದು ನಮ್ಮಪ್ಪ ಅಮ್ಮ ಕಟ್ಟಿಸ್ತಿರೋದು ಮನೆ. ತುಂಬ ಕಷ್ಟಪಟ್ಟು ಒಂದೊಂದು ರೂಪಾಯಿ ಕೂಡಿಟ್ಟು ಕಟ್ಟಿಸ್ತಾ ಇರೋದು. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಕಟ್ಟಿಸ್ತಾ ಇರೋದು. ಸೊ ನಮ್ಮಮ್ಮಂಗೆ ಅಪ್ಪಂಗೆ ತುಂಬ ಒಂಥರ ಕನಸಿನ ಮನೆ ಥರ, ಗಾರ್ಡನ್ ಎಲ್ಲ ಮಾಡಿಕೊಂಡು ತುಂಬ ದೊಡ್ಡ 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 ಮನೆ ಕಟ್ಸ್ಕೊಬೇಕು ಅಂತ ಇಷ್ಟ ಇತ್ತು. ಸೊ ಹಾಗಾಗಿ ಪ್ಲ್ಯಾನ್ ಮಾಡಿ ಕೈ ಹಾಕಿದ್ದೀವಿ. ಸೊ ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ. ಹೀಗೆ ಚೆನ್ನಾಗಿ ಫಿನಿಶ್ ಆಗಲಿ ಅಂತ ಕೇಳಿಕೊಂಡು ಪೂಜೆ ಮಾಡ್ತಾ ಇದ್ವಿ.
ಪಾಪ ಕಲಿಸ್ತಿದ್ದಿಲ್ಲ. ಇರು ಇರು.
ನನ್ನ ಹತ್ರ ಬಾ ಪುಟ್ಟಿ. ಕೂತ್ಕೋ. ಬಾಯಿಲಿ ನನ್ನ ಹತ್ರ.
ಹಸ ಬಂದಿತ್ತಲ್ಲ, ಎಲ್ಲಿ ಹಸ ಬಂದಿತ್ತಲ್ಲ ಅಲ್ಲಿ?
ಬಿಟ್ಬಿಡು ಅದನ್ನು.
ನೀರು ಕುಡಿತಾ ಇತ್ತು ನಾವು ನೋಡಲ್ಲಿ.
ನೀ ಸೈಡ್ ಬರ.
ಮೇಲೆ ಮಾಡು.
ಹೋಯ್ತು ಪುಡಿ ಹೂವು ಎಲ್ಲಿ? ಪುಡಿ ಹೂವು ಇದ್ವಲ್ಲ, ಎಲ್ಲಿ? ಹೂವು ಇಟ್ಕೊಂಡು ಪೂಜೆ ಮಾಡು.
ಮಾಮನ ಅಲ್ಲನೇ ಮಾಮ ಮಾಮನ ಫೋಟೋ
ಒಂದು ಏನು ಏನು?
ಕುತ್ಕೊಂಡು.
ಏನು ಮಾಡ್ತೀನಿ?
ಕರ್ಪೂರ ಹಾಕ್ಬೇಡ.
ಏನು? ಒಂದು ಏನು?
ನಿಂತ್ಕೋ ನಿಂತ್ಕೋ. ಮಂಗಳಾರತಿ ತಗೊಮ್ಮ, ಬಳ್ಳಿ ಕೊಡು ತಗೋ.
ಹರಿ, ಹಾಯ್ ಮಾಡು.
ಕನಿ ಕನಿ ಕನಿಷ್ಕ.
ನೀನು ತಗೊಳ್ಳೋ ರಾಮ. ಏ, ಇದು ಹೊಡಿತದೆ ತಲೆಗೆ.
ತಗೋರಮ್ಮ.
ಸಿಕ್ಕಿ.
ಈ ಕಡೆ ಬಾ, ಈ ಕಡೆ ಬಾ ಇಲ್ಲಿ.
ಕುಂಕುಮ ತಗೊಂಡು
ಹರಿ, ಓಯ್ ಹರಿ.
ಚೌ. ದೊಡ್ಡದಿಲ್ಲ ಇಡು.
ಆ ಬಿದ್ದೋದು ನೋಡ್ರಿ ಪ್ಯಾಕೆಟ್ ಇಂದ ಅಲ್ಲೇ ಕೆಳಗೆ.
ಕೇಳ್ತಾ ಇದ್ದೀನಿ ಮತ್ತೆ ನಿಂತಿದ್ಯಲ್ಲ.
ಹೇಳ್ತಿಲ್ವಾ? ಇಲ್ಲ. ರಾಮ ಸೈಡಿಗೆ ಬಪ್ಪ.
ಈಗ ದೇವ್ರ ಮನೆಯದು ಹೊಸ್ಲು ಪೂಜೆ ಮಾಡ್ತಾಯಿದ್ದೆ. ದೇವ್ರ ಮನೆ ಅಂತೂ ಚಿಕ್ಕ ಒಂದು ದೇವಸ್ಥಾನ ಥರನೇ ಬಂದಿದೆ, ಅಷ್ಟು ದೊಡ್ಡದಾಗಿ ಬಂದಿದೆ.
ಒಂಥರ ತುಂಬ ಚೆನ್ನಾಗಿ ಬರುತ್ತೆ ದೇವ್ರ ಮನೆ ಅಂತೂ. ಮನೆ ಈ ಫುಲ್ ಮನೆಯಲ್ಲಿ ದೇವ್ರ ಮನೆಯೇ ಹೈಲೈಟ್ ಆಗುತ್ತೆ. ಒಂದು ಸ್ಮಾಲ್ ದೇವಸ್ಥಾನನೇ ಆಗೋ ಆ ಥರನೇ ಬರುತ್ತೆ. ಇದೆಲ್ಲ ಫುಲ್ ಫಿನಿಶಿಂಗ್ ಆದಮೇಲೆ, ಇಂಟೀರಿಯರ್ಸ್ ಎಲ್ಲ ಆದಮೇಲೆ ಚೆನ್ನಾಗಿ ಕಾಣುತ್ತೆ.
ರಾಮ ತಗೊಳ್ಳ, ಈ ಕಡೆ ಬಾ.
ಇದು ಚೆನ್ನೂರಲ್ಲಿ ನನ್ನ ಕತೆ. ನಾ ಅದೇ ಸ್ಮೆಲ್ ನಿಂಗೆ ಗೊತ್ತಾಯ್ತು ಅನ್ಕೊಂಡೆ ಅದು ಕೆಳಗಡೆ.
ಓ, ನಿಂಗೂ ಕೊಡ್ತೀನಿ, ಕೊಡ್ತೀನಿ.
ಅದಾಕೆ ಒರ್ಸ್ಕೊಂಡೇನೋ? ಅದಾಕೆ ತೊಳ್ಕೊಂಡೆ?
ಹ್ಞೂ.
ನಿನ್ನ.
ಅದೇನದು?
ಹೇಳೋದಲ್ವನಪ್ಪ ನೀನು ಎಲ್ಲ ಹೇಳ್ತಿದ್ದೆ, ಹೇಳೇ ಇಲ್ಲ.
ನನಗೇನು ಗೊತ್ತು?
ಏನದು?
ಏನ್ ಬೇಕಾ?
ಹಚ್ತೀನಿ ಇರು.
ಕನಿಗೆ ಕನಿಗೆ ಕನಿ ಅರಿ ಹಚ್ಕೊಂಡೆ ನೋಡು.
ಏ, ಬಾಯೊಳಗೆ ಹೋಗಿದ್ರೆ ಅಷ್ಟೇ ಕತೆ.
ಪಾಪ. ಯಾಕೆ
ಉಟ್ಟಿ ಸೈಡ್.
ಮತ್ತೆ ನೀನು ಹೂವು ತಗೊಳ್ಳಿಲ್ವಾ?
ತಂಡೆ.
ನಾವು ಒಂದು ಪ್ಲೇಟ್ಗೆ ತಿಂಡಿ ಹಾಕ್ಕೊಡು ತ್ರಿವೇಣಿ ಅವ್ರಿಗೆ.
ಇದು ಬಾಗ್ಲದೆಲ್ಲ ಮುಗಿಸ್ಬಿಡೋಣ.
ಅದೇನಲ್ಲಿ ಓಪನ್ ಏನಾದ್ರೂ ಕಿಟಕಿ ತರದ್ ಹಾಕ್ತಾರಾ?
ಅದೇನು ಈ ಕಡೆಗೆ ಬಾಗಿಲು, ಈಚೆಗೆ ಬಾಗಿಲು ಇಡ್ತಾರಂತೆ.
ಅಲ್ಲಿ ಕಿಟಕಿ. ಯಾವ ಕಡೆಗೆ?
ಈ ಕಡೆ ಗೇಟ್.
ಜೀವನ ಅನ್ನೋದು ಪೈಪೋಟಿ ಅಲ್ಲ. ನಮ್ಮ ಬದುಕನ್ನು ನಾವೇ ಅನುಭವಿಸುತ್ತಾ ಖುಷಿಯಾಗೇ ಇರಬೇಕೇ ವಿನಃ ಇನ್ನೊಬ್ಬರಿಗೆ ಹೋಲಿಸಿಕೊಂಡು ಇರುವ ಸುಖ ಕಳೆದುಕೊಳ್ಳಬಾರದು.